ಮುಂಬೈ ಕನ್ನಡಿಗರ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಗೋರೆಗಾಂವ್ ಕರ್ನಾಟಕ ಸಂಘದ ಆಶ್ರಯದಲ್ಲಿ ಅರವತ್ಮೂರನೇ ನಾಡಹಬ್ಬ ಸಮಾರಂಭ ಫೆಬ್ರವರಿ ಇಪ್ಪತ್ತೈದರ ರವಿವಾರ ಗೋರೆಗಾಂವ್ ಪೂರ್ವ ಜಯಪ್ರಕಾಶ್ ನಗರದ ನಂದದೀಪ ಹೈಸ್ಕೂಲ್ನ ಸಭಾಗೃಹದಲ್ಲಿ ಕರ್ಮಯೋಗಿ ಜಯಸುವರ್ಣ ವೇದಿಕೆಯಲ್ಲಿ ಸಂಘದ ಅಧ್ಯಕ್ಷರಾದ ನಿತ್ಯಾನಂದ ಡಿ ಕೋಟ್ಯಾನ್ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಜರುಗಿತು. ಸಂಘದ ಸದಸ್ಯರ ಸ್ವಾಗತ ಗೀತೆಯೊಂದಿಗೆ ಸಮಾರಂಭ ಆರಂಭವಾಯಿತು.
ಸ್ವಾಗತ. ದಿವ್ಯ ಹಸ್ತದಿ ದೀಪ ಬೆಳಗಿಸಿ ಬೆಳಕನ್ನು ಪಸರಿಸಿ ಶುಭವ ಕೋರಿದ ಉದ್ಘಾಟಕ ರವಿಯ ಶೆಟ್ಟಿಯವರಿಗೆ, ಮುಖ್ಯ ಅತಿಥಿ ಅನಿಲ್ ಶೆಟ್ಟಿ ಏಳಿಂಜೆಯವರಿಗೆ, ಗೌರವಾತಿಥಿ ಸುರೇಂದ್ರ ಪೂಜಾರಿಯವರಿಗೆ, ಜಿ ಎನ್ ಉಪಾಧ್ಯರಿಗೆ ಕರವ ಜೋಡಿಸಿ ಶಿರವ ಬಾಗುತ ಸ್ವಾಗತ ಸುಸ್ವಾಗತ.
ಸಂಘದ ಗೌರವ ಪ್ರಧಾನ ಕಾರ್ಯದರ್ಶಿ ಸರಿತಾ ಸುರೇಶ್ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮ ಜನ್ಮಭೂಮಿಯ ಸಂಸ್ಕಾರವನ್ನು ಕರ್ಮಭೂಮಿಯಲ್ಲಿ ಪಸರಿಸಲು, ಕನ್ನಡ ಕಂಪನ್ನು ಆವರಿಸಲು, ಕನ್ನಡಿಗರನ್ನು ಒಟ್ಟುಗೂಡಿಸು ಗೂಡಿಸುವ ಸಲುವಾಗಿ ಕನಸು ಕಂಡು ಮನಸ್ಸು ಮಾಡಿ ಸಾವಿರದ ಒಂಬೈನೂರ ಐವತ್ತೆಂಟು ವಿಜಯದಶಮಿ ಶುಭ ದಿನದಂದು ನಾ ನಾಡಹಬ್ಬ ಆಚರಣೆ ಮೂಲಕ ಗೋರೆಗಾಂವ್ ಕರ್ನಾಟಕ ಸಂಘವು ಕನ್ನಡ ಪ್ರೇಮಿಗಳಾದ Shri V H Nayak, Shri K Narayan, Shri Nagesh Rao, Shri S Karkera, ಡಾ V J Kale, Shri K N Saralaiah, Shri B M Karambayya, Murur Sanjeev Shetty ಮತ್ತು ಕನ್ನಡ ಕನ್ನಡಾಭಿಮಾನಿಗಳಿಂದ ಸ್ಥಾಪನೆಯಾಗಿ ಮೂರೂರು ಸಂಜೀವ್ ಶೆಟ್ಟಿಯವರ ಸಂಘದ ಪ್ರಥಮ ಅಧ್ಯಕ್ಷರಾದರು. ಅಂದು ಅವರು ಹಾಕಿದ ಬುನಾದಿ ಇಂದು ನಮಗೆಲ್ಲರಿಗೂ ಸಮಾಜ ಸೇವೆಯನ್ನು ಮಾಡುವ ಸುಂದರ ಅವಕಾಶ ಒದಗಿಸಿಕೊಟ್ಟಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಜತ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಿತು. ಹಿರಿಯ ಸಂಘದ ಸದಸ್ಯ ಶ್ರೀ ಹಿರಣ್ಯ ಶೆಟ್ಟಿಯವರ ನೇತೃತ್ವದಲ್ಲಿ ಮಧುಬನ ಕಟ್ಟಡದಿಂದ ಪ್ರೇಮಬಿಂದು ಕಟ್ಟಡಕ್ಕೆ ಸಾವಿರದ ಒಂಬೈನೂರ ಎಂಬತ್ತೈದರಂದು ಸ್ಥಳಾಂತರಿಸಲ್ಪಟ್ಟಿತು. ಒಂದು ಸಂಘ ಉನ್ನತ ಸ್ಥಾನಕ್ಕೆ ಏರಬೇಕಾಗಿ ನಿಸ್ವಾರ್ಥ ಸಮಾಜ ಸೇವೆಯ ಸಾಧನೆಯಿಂದ ಹಾಗೂ ಉದಾರ ಮನಸ್ಸಿನ ದಾನಿಗಳ ನೆರವಿನಿಂದ ಮಾತ್ರ ಸಾಧ್ಯವಾಗುತ್ತದೆ. ಸಮಯ ಪ್ರಜ್ಞೆ ಉಳಿಸಿಕೊಂಡು ಒಂದು ಸಂಘವಾದುದರಿಂದ ಬೇರೆ ಕ ಸಂಘ ಸಂಸ್ಥೆಗಳಿಗೆ ಮಾದರಿಯಾಗಿದೆ. ಕನ್ನಡ ಜನರ ಮಕ್ಕಳಿಗೆ ಗೋರೆಗಾಂವ್ ಕರ್ನಾಟಕ ಗೋರೆಗಾಂವ್ ಪರಿಸರದಲ್ಲಿ ಮೂರು ಕನ್ನಡ ಶಾಲೆ ಸ್ಥಾಪಿಸಿ ಮಕ್ಕಳ ಭವಿಷ್ಯಕ್ಕೆ ನಾಂದಿ ದಾರಿದೀಪವಾದರು. ದಾನಿಗಳ ಸಹಾಯದಿಂದ ನಲವತ್ತು ದತ್ತಿನಿಧಿ ಸ್ಥಾಪಿಸಿ ಆರ್ಥಿಕವಾಗಿ ಹಿಂದುಳಿದ ಹಾಗೂ ಪ್ರತಿಭಾವಂತ ಮಕ್ಕಳಿಗೆ ಸಹಾಯ ಸಹಾಯ ನೀಡುತ್ತಿದೆ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊದಲನೆಯ ಪುರಂದರದಾಸರ ಆರಾಧನಾ ಕಾರ್ಯಕ್ರಮವು ಎನ್ ವೆಂಕಟರಾವರವರ ನೇತೃತ್ವದಲ್ಲಿ ಜರುಗಿತು. ಇದರಿಂದ ದಾಸ ಸಾಹಿತ್ಯ ಉಳಿಸಲು ಧಾರ್ಮಿಕ ಕಾರ್ಯ ನಡೆಸಲು ಆಸ್ಪದವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಹಿಳಾ ವಿಭಾಗ ರಚನೆ ಮಾಡಿ ಮಹಿಳೆಯರನ್ನು ಹುರಿದುಂಬಿಸಿ ಪ್ರೋತ್ಸಾಹಿಸಿ ಆತ್ಮವಿಶ್ವಾಸದಿಂದ ಮುನ್ನಡೆಸುವ ಕಾರ್ಯದಲ್ಲಿ ಡಾಕ್ಟರ್ ಸುನೀತಿ ಉದ್ಯಾವರವರ ಸೇವೆ ಅಪಾರ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಧ್ಯಕ್ಷರಾದ ದಿವಂಗತ ರವಿರಾರಂಚನ್ ಮತ್ತು ಹಿರಿಯರು ಸೇರಿ ಮೂರು ವಿಭಾಗಗಳಾದ ರಂಗಸ್ಥಳ, ಯುವ ವಿಭಾಗ, ಗ್ರಂಥಾಲಯದ ವಿಭಾಗವನ್ನು ಸ್ಥಾಪಿಸಿ ಸದಸ್ಯರಿಗೆ ತಮ್ಮ ಪ್ರತಿಭೆಯನ್ನು ತೋರಿಸಲು ಅನುವು ಮಾಡಿಕೊಟ್ಟರು. ಯೋಗ ತಜ್ಞೆ ಗೀತಾ ಕಾರಂತ ಯೋಗ ತರಗತಿ, ಡಾಕ್ಟರ್ ಕುಸುಮಾ ಶೆಟ್ಟಿ ಮತ್ತು ಲಕ್ಷ್ಮೀ ಶೆಟ್ಟಿ ಅವರ ಅಕ್ಯುಪ್ರೆಷರ್ ಚಿಕಿತ್ಸೆ, ಭಜನೆ ತರಗತಿ ಆರಂಭವಾಯಿತು. ಮಹಿಳೆಯರ ಯಕ್ಷಗಾನ ಎರಡು ಸಾವಿರದ ಹದಿನೆಂಟರಲ್ಲಿ ಅಧ್ಯಕ್ಷರಾದ ಪಯ್ಯಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಮಹಿಳಾ ಯಕ್ಷಗಾನ ತಾಳಮದ್ದಳೆಯನ್ನು ದೇವಲ್ಕುಂದ ಭಾಸ್ಕರ್ ಶೆಟ್ಟಿಯವರ ನಿರ್ದೇಶನದಲ್ಲಿ ಮಿಂಚಲು ಅನುವು ಮಾಡಿಕೊಟ್ಟಿತು. ಯಕ್ಷಗಾನ ಉಳಿಸಿಕೊಳ್ಳಲು ಎ ಎಸ್ ನಾವಾಡರಿಂದ ನಾವಾಡ ಯಕ್ಷಗಾನ ಪ್ರಶಸ್ತಿ, ಯು ಎಸ್ ಕಾರಂತರ ಪತ್ನಿಯ ಹೆಸರಿನಲ್ಲಿ ಸ್ಥಾಪಿತ ಗೀತಾ ಕಾರಂತ ಯೋಗ ಶಿಕ್ಷಕ ಪ್ರಶಸ್ತಿ, ಕಟ್ಕೆರೆ ಸಂಜೀವ್ ಶೆಟ್ಟಿಯರ ಸಮಾಜ ಸೇವಕ ಪ್ರಶಸ್ತಿ, ವಿಶ್ವನಾಥ್ ಕಾರ್ನಾಡ್ರವರ ಸ್ಥಾಪಿತ ನಳಿನಿ ವಿ ಕಾರ್ನಾಡ್ ಸಾಹಿತ್ಯ ಪ್ರಶಸ್ತಿ, ಇಪ್ಪತ್ತ್ಮೂರು ಶೈಕ್ಷಣಿಕ, ಆರು ಮಹಿಳಾ ಸಾಹಿತ್ಯ ಸಮ್ಮೇಳನ, ಹದಿನಾಲ್ಕು ಸಾಹಿತ್ಯ ಸಮ್ಮೇಳನ, ಆರು ಮಹಿಳಾ ಭಾರತಿ ನಡೆಸಿದ ಹೆಗ್ಗಳಿಕೆ ನಮ್ಮ ಸಂಘದ್ದು. ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಹಿತ್ಯದ ಸಮಾಜ ಸೇ ಸಂಸ್ಥೆಯಲ್ಲಿ ಮುನ್ನಡೆದ ನಮ್ಮೆಲ್ಲರ ಗೋರೆಗಾಂವ್ ಕರ್ನಾಟಕ ಸಂಘವು ರಜತ ಮೋ ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ನಡೆಸಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಯೂರವರ್ಮ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ ಹಿರಿಯ ಕ್ರಿಯಾಶೀಲ ಸಂಸ್ಥೆ ಎಂದು ಚಕ್ರಧಾರಿ ಪ್ರಶಸ್ತಿಯು ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಸಂಘಕ್ಕೆ ಗಡಿನಾಡ ರಾಜ್ಯೋತ್ಸವ ಪ್ರಶಸ್ತಿಯು ಪ್ರದಾನವಾಗಿದೆ. ಹೀಗೆ ಮುನ್ನಡೆದು ನಮ್ಮ ಗೋರೆಗಾಂವ್ ಕರ್ನಾಟಕ ಸಂಘದ ಹೆಸರು ಭವ್ಯ ಶಿಖರವನ್ನೇರಿರಿ. ಸೆ ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವವು ನಮ್ಮ ಭವ್ಯ ಕಟ್ಟಡದಲ್ಲಿ ಜರುಗಲಿ ಎಂದು ಆಶಿಸಿ ನಾನು ಈ ಮಾತನ್ನು ಮುಗಿಸ್ತೇನೆ.
ಸಾಯಿ ಪ್ಯಾಲೇಸ್ ಸಮೂಹ ಸಂಸ್ಥೆಗಳ ಆಡಳಿತ ನಿರ್ದೇಶಕ ರವಿ ಎಸ್ ಶೆಟ್ಟಿ ದೀಪ ಬೆಳಗಿಸಿ ಅರವತ್ಮೂರನೇ ನಾಡಹಬ್ಬಕ್ಕೆ ಚಾಲನೆ ನೀಡಿದರು.
For calling me and giving me so much respect. And I'm always there with you all. Thank you. Thanks a lot.
ಈ ಸಂದರ್ಭ ಸುರೇಖಾ ಶೆಟ್ಟಿ ಅವರ ಮುಂಬೈಯಲ್ಲಿ ಕನ್ನಡದ ಕಂಪು ಸೂಸುವ ಗೋರೆಗಾಂವ್ ಕರ್ನಾಟಕ ಸಂಘ ಕೃತಿಯನ್ನು ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು.
ಮಹತ್ವ ಬರುವುದು ಅಲ್ಲಿರುವ ವ್ಯಕ್ತಿಗಳಿಂದ, ಸಂಘ ಸಂಸ್ಥೆಗಳಿಂದ, ಸ್ಮಾರಕಗಳಿಂದ. ಇವತ್ತು ನಮಗೆ ಗೋರೆಗಾಂವ್ ಅಂದ ತಕ್ಷಣ ನಮಗೆ ನೆನಪಾಗುವಂತಹದ್ದು ಗೋರೆಗಾಂವ್ ಕರ್ನಾಟಕ ಸಂಘ. ಜಯಣ್ಣ ಈ ವೇದಿಕೆಗೆ ಜಯ ಸುವರ್ಣ ಅವರ ಹೆಸರು ಕೊಟ್ಟದ್ದು ಅತ್ಯಂತ ಸಾರ್ಥಕ ಅಂತ ನಾನು ಅನ್ಕೊಂಡೆ. ಮಾತುಂಗ ಅಂದ ತಕ್ಷಣ ನನಗೆ ಮೈಸೂರು ಅಸೋಸಿಯೇಷನ್, ಕರ್ನಾಟಕ ಸಂಘ, ಡೊಂಬಿವಿಲಿ ಅಂದ ತಕ್ಷಣ ಅಲ್ಲಿಯ ಮಂಜುನಾಥ ವಿದ್ಯಾಲಯ, ಅಲ್ಲಿಯ ಕರ್ನಾಟಕ ಸಂಘ ನೆನಪಾಗ್ತದೆ. ಅದರಿಂದ ಸಂಘ ಸಂಸ್ಥೆಗಳು ಸಾಂಸ್ಕೃತಿಕ ರಾಯಭಾರಿಯಾಗಿ ಕೆಲಸ ಮಾಡಬೇಕಾದಂತಹ ಅಗತ್ಯ ಇದೆ. ಈ ದೃಷ್ಟಿಯಿಂದ ನನಗೆ ಈ ಹೊತ್ತು ದಾರ್ಶನಿಕ ನಾರಾಯಣ ಗುರುಗಳು ಕೊಟ್ಟಂತಹ, ಮನುಕುಲಕ್ಕೆ ಕೊಟ್ಟಂತಹ ಮೂರು ಮಂತ್ರಗಳು ನೆನಪಾಗ್ತವೆ. ಒಂದು, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅನ್ನುವಂಥದ್ದು.
ಎರಡನೇದು ಸಂಘಟನೆಯಿಂದ ಬಲಯುತರಾಗಿರಿ ಅನ್ನುವಂಥದ್ದು. ಮೂರನೇದು ಉದ್ಯಮಶೀಲರಾಗಿರಿ ಅಂತ. ಇಲ್ಲಿ ವೇದಿಕೆಯಲ್ಲೆಲ್ಲ ಉದ್ಯಮಶೀಲರೇ ಇದ್ದಾರೆ, ಬಹಳ ಅಭಿಮಾನ ಪಡುವಂಥ ಮುಂಬೈ ಕನ್ನಡಿಗರು. ನೋಡಿ, ಮುಂಬೈಯಲ್ಲಿರುವಷ್ಟು ಸಂಘ ಸಂಸ್ಥೆಗಳು ಜಗತ್ತಿನ ಯಾವ ಮೂಲೆಯಲ್ಲಿಯೂ ಇಲ್ಲ. ಇದು ನಾವು ಅಭಿಮಾನ ಪಡಬೇಕು. ಅಂತಹ ಮಹತ್ವದ ಸಂಸ್ಥೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಗೋರೆಗಾಂವ್ ಕರ್ನಾಟಕ ಸಂಘ. ಈ ಕೃತಿಯ ಹೂರಣವನ್ನು ಅವರು ತೆರೆದಿಟ್ಟಿದ್ದಾರೆ. ಗೋರೆಗಾಂವ್ ಕರ್ನಾಟಕ ಸಂಘ ಮಾಡಿರುವಂತಹ ಸಾಧನೆ ಅನೇಕ ದೃಷ್ಟಿಯಿಂದ ಮಹತ್ವದ್ದು. ಇವತ್ತು ಮೊನ್ನೆ ಬರಗೂರು ರಾಮಚಂದ್ರಪ್ಪ ಅವರಲ್ಲಿ ಮಾತಾಡ್ತಾ ಇದ್ದೆ, ಹೀಗೆ ಗೋರೆಗಾಂವ್ ಕರ್ನಾಟಕ ಸಂಘ ಅವರು ನೆನಪು ಮಾಡಿಕೊಂಡ್ರು ಆ ದಿನಗಳನ್ನು. ಎಂತೆಂತಹ ಮಹತ್ವದ ಒಂದು ಸಾಧಕರು ಈ ಒಂದು ಸಂಸ್ಥೆಗೆ ಬಂದು ಇಲ್ಲಿ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅಂತಹ ಮಹತ್ವದ ಅಪೂರ್ವವಾದಂತಹ ಸಂಸ್ಥೆ. ಈ ಸಂಸ್ಥೆಗೆ ರಾಜ್ಯೋತ್ಸವದಂತಹ ಪ್ರಶಸ್ತಿಗಳು ಬರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಕೃತಿಗಾರ್ತಿ ಸುರೇಖಾ ಶೆಟ್ಟಿ ಅವರನ್ನು ಗೌರವಿಸಲಾಯಿತು. ಸುರೇಖಾ ಶೆಟ್ಟಿ ಗೌರವ ಸ್ವೀಕರಿಸಿ ಮಾತನಾಡಿದರು.
ಮೂರನೇ ನಾಡಹಬ್ಬದ ಈ ಶುಭ ಸಂದರ್ಭದಲ್ಲಿ ನನ್ನ ಮುಂಬೈಯಲ್ಲಿ ಕನ್ನಡದ ಕಂಪು ಸೂಸುವ ಗೋರೆಗಾಂವ್ ಕರ್ನಾಟಕ ಸಂಘ ಕೃತಿ ಬಿಡುಗಡೆಯಾಗುತ್ತಿರುವುದು, ಅದು ಕೂಡ ನನ್ನ ಗುರುಗಳ ಕೈಯಿಂದವೇ ಅದು ಲೋಕಾರ್ಪಣೆ ಆಗುತ್ತಿರುವುದು ನನಗೆ ಬಹಳ ಬಹಳ ಅಂದರೆ ತುಂಬ ಖುಷಿಯ ಸಂಗತಿ. ಜನಪರ ಹಾಗೂ ಕನ್ನಡ ಪರ ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡುತ್ತಿರುವ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಅವುಗಳ ಕಾರ್ಯವೈಖರಿಗಳನ್ನು ದಾಖಲಿಸುವ ನಿಟ್ಟಿನಲ್ಲಿ ನನ್ನ ವಿದ್ಯಾ ಗುರುಗಳಾದ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರು ನನಗೆ ಎಂ ಎ ಕಲಿಕೆಯ ಭಾಗವಾಗಿ ಗೋರೆಗಾಂವ್ ಕರ್ನಾಟಕ ಸಂಘದ ಬಗ್ಗೆ ಬರೆಯಲು, ಹೆಜ್ಜೆ ಹಾದಿಯ ಕುರಿತು ಬರೆಯಲು ಹೇಳಿದಾಗ ನಾನು ಒಪ್ಪಿಕೊಂಡಿದ್ದೆ. ಯಾಕಂದ್ರೆ ಗೋರೆಗಾಂವ್ ಎನ್ನುವ ಈ ಪರಿಸರ ನನಗೊಂದು, ಈ ಪರಿಸರದ ಜೊತೆ ನನಗೊಂದು ಭಾವನಾತ್ಮಕ ನಂಟಿದೆ. ನನ್ನ ದೊಡ್ಡಮ್ಮನ ಪರಿವಾರ ಸುಮಾರು ಏಳು ದಶಕಗಳ ಹಿಂದೆ ಈ ಊರಿನಲ್ಲಿ ನೆಲೆ ನಿಂತು ಬದುಕು ಕಟ್ಟಿಕೊಂಡವರು. ನಾನು ಹುಟ್ಟಿದಾರಭ್ಯದಿಂದ ಈ ಊರಿನ ಬಗ್ಗೆ ಕೇಳಿ ತಿಳಿದು ಬೆಳೆದವಳು. ಆದ್ದರಿಂದ ಕರ್ನಾಟಕ ಕನ್ನಡದ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿರುವ ಇಲ್ಲಿ ಕರ್ನಾಟಕ ಸಂಘದ ಕುರಿತು ಬರೆಯಲು ನನಗೆ ಅವಕಾಶ ಮಾಡಿಕೊಟ್ಟು ಈ ಕೃತಿ ರಚನೆಗೆ ಕಾರಣಕರ್ತರಾಗಿ ಬೆನ್ನುಡು ಬರೆದು ಬೆನ್ನು ತಟ್ಟಿ ಕೃತಿಯನ್ನು ಲೋಕಾರ್ಪಣೆಗೊಳಿಸಿದ ನನ್ನ ಮಾರ್ಗದರ್ಶಕರಾದ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರಿಗೆ ಮುಡಿಬಾಗಿ ನಮನಗಳು.
ತ್ರಿಕೋನ್ ಪಾಲಿಮರ್ಸ್ ಪ್ರೈವೇಟ್ ಲಿಮಿಟೆಡ್ನ ಆಡಳಿತ ನಿರ್ದೇಶಕ ಅನಿಲ್ ಶೆಟ್ಟಿ ಏಳಿಂಜೆ ಅವರು ಸಂಘದ ವಾರ್ಷಿಕ ಸಂಚಿಕೆ ಮುಂಬೆಳಕು ಬಿಡುಗಡೆ ಮಾಡಿ ಮಾತನಾಡಿದರು.
ಯಾವುದೇ ಒಂದು ಸಂಘ ಸಂಸ್ಥೆ ಅದನ್ನು ಮುನ್ನಡೆಸಲು ಬಹಳ ಕಷ್ಟ ಸಾಧ್ಯ. ಯಾಕೆಂದರೆ ಇದು ಸಾಧಾರಣ ಒಂದು ಅರವತ್ತ ಮೂರು ಸಂವತ್ಸರಗಳನ್ನು ಕಂಡಂಥ ಈ ಒಂದು ಹಿರಿಯ ಸಂಸ್ಥೆ ಅಂತ ಹೇಳಲು ಬಹಳ ಹೆಮ್ಮೆ ಆಗ್ತಿದೆ. ಅದರಲ್ಲಿ ಅದೆಷ್ಟೋ ಅಧ್ಯಕ್ಷರು ಬೇರೆ ಬೇರೆ ವಿಧಾನದಲ್ಲಿ ತನ್ನ ತನ್ನದೇ ಆದ ಶೈಲಿಯಲ್ಲಿ ಕೆಲಸ ಮಾಡಿದ್ದಾರೆ.
ಇನ್ನೂ ಕೂಡ ಮಾಡುತ್ತಾ ಇದ್ದಾರೆ. ಆ ಸಂಸ್ಕೃತಿ ಸಂಸ್ಕಾರ ಇನ್ನೂ ಕೂಡ ಉಳಿಬೇಕು. ಒಂದು ಕೃತಿ ಬಿಡುಗಡೆ ಮಾಡುವುದಂದರೆ, ಅದೊಂದು ಲೋಕಾರ್ಪಣೆ ಮಾಡುವುದಂದರೆ ಒಂದು ಮನುಷ್ಯನ ಆಲೋಚನೆ, ಹಾಗೆ ಒಂದು ರೈಟಿಂಗ್ ಪವರ್, ಹಾಗೆ ಸ್ಪೀಕಿಂಗ್ ಪವರ್, ಅದನ್ನೆಲ್ಲ ಒಟ್ಟು ಮಾಡಿ ಭಾಳ ಸೂಕ್ಷ್ಮವಾಗಿ ಜಾಗ್ರತೆಯಲ್ಲಿ ಒಂದು ಬುಕ್ಕು ಬಿಡ್ ಬುಕ್ಸು ಬಿಡುಗಡೆ ಮಾಡೋದಂದರೆ ತುಂಬ ಕಷ್ಟದ ಕೆಲಸ. ಭಾಳ ಅದಕ್ಕೆ ತುಂಬ ಕಮೆಂಟ್ಸ್ ಕೂಡ ಬರ್ತಾ ಇರ್ತದೆ. ಬಹುಶಃ ಈ ಕೃತಿಗೆ ಯಾವ ರೀತಿಯ ಕೂಡ ಕಮೆಂಟ್ಸ್ ಬರೋ ಬರಲಿಕ್ಕಿಲ್ಲ ಅಂತ ನಾನು ಜಿ ಟಿ ಆಚಾರ್ಯ ಇವರು ನಮ್ಮದು ಉಪಾಧ್ಯಾಯರಿದ್ದಾರೆ, ಅವರು ಸೂಕ್ಷ್ಮವಾಗಿ ಅದರ ಬಗ್ಗೆ, ಅದರ ಬುಕ್ಕಿನ ಬಗ್ಗೆ ನಮಗೆಲ್ಲ ತಿಳಿಸಿದ್ದಾರೆ. ನಿಜವಾಗಿ ಭಾಳ ಹೆಮ್ಮೆ ಆಗ್ತಿದೆ. ಈ ಇಂತಹ ಒಳ್ಳೆಯ ಕೆಲಸ ನಮಗೆ ಆಗಲೇಬೇಕು.
ಪದ್ಮಜ ಮಣ್ಣೂರ್ ಸಂಘದ ಮುಖವಾಣಿ ಮುಂಬೆಳಕು ಬಗ್ಗೆ ಮಾಹಿತಿ ನೀಡಿದರು.
ಒಂಬೈನೂರ ತೊಂಬತ್ಮೂರರಲ್ಲಿ ರಮಾನಾಥ್ ಪಯ್ಯಾಡೆ ಅವರು ಮುಂಬೆಳಕನ್ನು ಬಿಡುಗಡೆ ಮಾಡಿದರು. ಪ್ರಥಮ ಮಹಿಳಾ ಸಾಹಿತ್ಯ ಸಮ್ಮೇಳನದ ಉದ್ಘಾಟಕರಾಗಿ ಮೃಣಾಲ್ ತಾಯಿ ಗೌರಿ ಅವರು ಬಂದಿದ್ದರು. ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಮಾಲತಿ ಪಟ್ಟಣ ಶೆಟ್ಟಿಯವರು ಬಂದಿದ್ದರು. ಅದನ್ನು ಈಗಾಗಲೇ ತಿಳಿಸಿದ್ದಾರೆ. ಆಗ ಧನ ಸಂಗ್ರಹಗಳ ಉದ್ದೇಶದಿಂದ ಅಡ್ವರ್ಟೈಸ್ಮೆಂಟ್ ಕಲೆಕ್ಟ್ ಮಾಡಿ ಕೆಲ ಬರಹಗಳನ್ನು ಮುಂಬೆಳಕಿನಲ್ಲಿ ಮುದ್ರಿಸಲಾಯಿತು. ವರ್ಷ ಸಂಘವು ಪ್ರಗತಿಪಥದತ್ತ ಹೆಜ್ಜೆ ಇಟ್ಟ ಚಿತ್ರವನ್ನು ಸಾಂಕೇತಿಕವಾಗಿ ಚಿತ್ರಿಸಿ ಸುಂದರವಾದ ಮೂರು ಬಣ್ಣಗಳಿಂದ ದರ್ಶಿಸಿದ್ದಾರೆ. ಇದೆಲ್ಲ ಮಾಹಿತಿ ಒದಗಿಸಿದ ಹಿರಿಯರಾದ ನಮ್ಮ ಶ್ರೀ ಎಸ್ ಎಸ್ ಯು ಎಸ್ ಕಾರಂತರವರಿಗೆ ನಾನು ಅವರಿಗೆ ಋಣಿ. ಮುಂಬೈಯಲ್ಲಿ ನನಗೆ ಈ ಸಂಘ ಈ ಅವಕಾಶಕ್ಕೆ ಅವಕಾಶ ಕೊಟ್ಟಿರುವುದಕ್ಕಾಗಿ ನಾನು ಕೃತಜ್ಞಳಿದ್ದೇನೆ.
ಸುರೇಖಾ ಶೆಟ್ಟಿ ಅವರ ಕೃತಿಗೆ ಮುನ್ನುಡಿ ಬರೆದ ಡಾಕ್ಟರ್ ಭರತ್ಕುಮಾರ್ ಪೊಲಿಪು, ಮುಖಪುಟದ ವಿನ್ಯಾಸಗಾರ ಗಣೇಶ್ ಕುಮಾರ್ ಅವರನ್ನು ಗೌರವಿಸಲಾಯಿತು. ಸಂಘದ ಹಿರಿಯ ಸದಸ್ಯರಿಗೆ ಗ್ರಂಥ ಗೌರವ ನೀಡಲಾಯಿತು. ಸಂಘದ ಪಾರುಪತ್ಯಗಾರ ಮಾಜಿ ಅಧ್ಯಕ್ಷ ಜಿಟಿ ಆಚಾರ್ಯ ಹಿರಿಯ ಸದಸ್ಯರ ಪರವಾಗಿ ಮಾತನಾಡಿದರು.
ಬಹುಶಃ ನಮ್ಮ ಕೊರೋನಾ ನಂತರ ನಮ್ಮ ಗೋರೆಗಾಂವ್ ಕರ್ನಾಟಕ ಸಂಘದ ಒಂದು ಅತ್ಯಂತ ಮಹತ್ತರವಾದಂಥ ಒಂದು ಕಾರ್ಯಕ್ರಮ ಇಂದು ಇಲ್ಲಿ ನಡೀತಾ ಇದೆ. ಗೋರೆಗಾಂವ್ ಕರ್ನಾಟಕ ಸಂಘಕ್ಕೆ ಅದರದೇ ಆದಂತಹ ಒಂದು ಇತಿಹಾಸ ಇದೆ, ಅದರದೇ ಆದಂತಹ ಒಂದು ಘನತೆ ಇದೆ. ಅದನ್ನೆಲ್ಲ ಅಂದಿನಿಂದ ಇಂದಿನವರೆಗೆ ಎಲ್ಲ ಅಧ್ಯಕ್ಷರಿರುವರು ಅಧ್ಯಕ್ಷರಿರುವ ಕೆಲಸ ಮಾಡ್ತಾರೆ, ಅದರ ಹಿಂದೆ ಕೆಲಸ ಮಾಡುವವರು ಎಷ್ಟೋ ಜನ ಇದ್ದಾರೆ. ಇದಕ್ಕೆ ಪರಿಶ್ರಮ ಪಟ್ಟು ಒಂದು ಕಟ್ಟಡ ಅದು ಪೂರ್ಣತೆಯನ್ನು ಪಡಿಬೇಕಾದ್ರೆ ಆ ಪ್ರತಿ ಕಟ್ಟಡದ ಪ್ರತಿ ಇಟ್ಟಿಗೆಯಲ್ಲಿ ಒಂದೊಂದು ಬೆವರಿನ ಹನಿ ಇದೆ. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷರು ಕೆಲಸ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಆದರೆ ಅದರ ಹಿಂದೆ ಕೆಲಸ ಮಾಡುವಂಥ ಅನೇಕ ಶ್ರಮಜೀವಿಗಳಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಯಬೇಕು. ಒಂದು ನಮ್ಮ ಹಿರಿಯರು ಒಂದು ಕಟ್ಟಡಕ್ಕೆ ಫೌಂಡೇಶನ್ ಹಾಕಿದ್ದಾರೆ. ಆ ಫೌಂಡೇಶನ್ನನ್ನು ಸರಿಯಾಗಿ ಅದರ ಮೇಲೆ ಕಟ್ಟಡವನ್ನು ಕಟ್ಟಿಕೊ ಕಟ್ಟುವಂಥ ಒಂದು ಜವಾಬ್ದಾರಿ ಮತ್ತೆ ಮುಂದೆ ಬಂದಂತಹ ಎಲ್ಲ ಸದಸ್ಯರಿಗೆ ಇದೆ. ಅದನ್ನು ನಾವು ಕರ್ ಗೋರೆಗಾಂವ್ ಕರ್ನಾಟಕ ಸಂಘ ಅನುಸರಿಸ್ತಾ ಬರ್ತಾ ಇದೆ. ಮುಖ್ಯವಾಗಿ ನಮ್ಮ ಸಂಘದ ಸ್ಥಾಪನೆಯ ಉದ್ದೇಶವೇ ನಾಡ ಹಬ್ಬ ಮತ್ತು ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಕೆಲಸ, ಅದನ್ನು ನಾವು ಮಾಡ್ತಾ ಇದ್ದೇವೆ.
ಅತಿಥಿ ಅಭ್ಯಾಗತರಾಗಿ ಸಾಯಿಕೇರ್ ಲಾಜಿಸ್ಟಿಕ್ನ ಸಿಎಂಡಿ ಸುರೇಂದ್ರ ಎ ಪೂಜಾರಿ ಸಂಘದ ಗೌರವ ಸ್ವೀಕರಿಸಿ ಮಾತನಾಡಿದರು.
ಇವತ್ತು ಗೋರೆಗಾಂವ್ ಕರ್ನಾಟಕ ಸಂಘದ ಹದಿಮೂರನೇ ನಾಡಹಬ್ಬಕ್ಕೆ ನನಗೆ ಬರುವ ಒಂದು ಭಾಗ್ಯ ಸಿಕ್ಕಿತು. ನನ್ನನ್ನು ಆಹ್ವಾನಿಸಿದ ಎಲ್ಲರಿಗೆ ನನ್ನ ಮನಪೂರ್ವಕದ ನಮಸ್ಕಾರ. ನಮ್ಮ ಇವತ್ತಿನ ಅಧ್ಯಕ್ಷ ನಿತ್ಯಾನಂದ ಕೋಟ್ಯಾನ್ ಒಂದು ಒಳ್ಳೆಯ ಸಂಘಟಿಕ, ಜನರನ್ನು ಒಟ್ಟುಗೂಡಿಸಿ ಸಂಘ ಸಂಸ್ಥೆಗಳನ್ನು ಹೇಗೆ ನಾವು ಮುಂದುವರಿಸಬೇಕಂತ ಅವರಿಗೆ ಒಳ್ಳೆಯ ಅನುಭವ ಇದೆ. ಅವರ ಅನುಭವದಿಂದ ಸಂಘ ಸಂಸ್ಥೆ ಇನ್ನೂ ಹೆಚ್ಚು ಬೆಳವಣಿಗೆ ಬರ್ತದೆ ಅಂತ ನನಗೆ ಸಂಪೂರ್ಣ ಧೈರ್ಯ ಇದೆ. ಅದೇ ರೀತಿ ಇವತ್ತು ಉದ್ಘಾಟಕರಾದ ರವಿ ಶೆಟ್ಟಿಯವರು ನಮ್ಮೆಲ್ಲರ ಜಯಸುವರ್ಣರು ಸ್ವರ್ಗಸ್ಥರ ನಂತರ ನಮ್ಮೆಲ್ಲರ ಅವರೊಂದು ಮಾರ್ಗದರ್ಶಕರಾಗಿದ್ದಾರೆ. ಅವರು ನಮ್ಮೊಟ್ಟಿಗೆ ಇರುವುದು ನಮಗೆ ತುಂಬ ದೊಡ್ಡ ಸಂತೋಷದ ವಿಷಯ.
ಉಪಸ್ಥಿತರಿದ್ದ ಗಣ್ಯರನ್ನು ಗೌರವಿಸಲಾಯಿತು. ನಿತ್ಯಾನಂದ ಡಿ ಕೋಟ್ಯಾನ್ ಅಧ್ಯಕ್ಷೀಯ ಭಾಷಣ ಮಾಡಿದರು.
ಸಂಘದ ಇತಿಹಾಸದ ಹಲವಾರು ಪುಟಗಳಲ್ಲಿ ಇವತ್ತಿನ ಇವತ್ತಿನ ದಿನವೂ ಒಂದು ಚಾರಿತ್ರಿಕ ದಿನ. ಅರವತ್ತ ಮೂರನೇ ನಾಡಹಬ್ಬದಂದು ಅರವತ್ತೈದು ವರ್ಷಗಳ ಸಾಧನೆಗಳ ಒಂದು ಸಂಪ್ರಬಂಧ ಲೋಕಾರ್ಪಣೆಗೊಂಡಿದೆ ಅಂತ ಹೇಳಲಿಕ್ಕೆ ನಾವೆಲ್ಲರೂ ಅಭಿಮಾನ ಪಡುವಂತಹದ್ದು. ಅದರಲ್ಲಿ ನನಗೆ ಸಂತೋಷ ಕೊಟ್ಟದ್ದು ಎಲ್ಲ ಹಿರಿಯರನ್ನು ನಾವು ಇಪ್ಪತ್ತ ಮೂರು ಮಂದಿಗಳು ಇನ್ಕ್ಲೂಡಿಂಗ್ ಮೀ ನೆನಪಿಸಿಕೊಂಡಿದ್ದೇವೆ. ಆದಷ್ಟು ಪ್ರಯತ್ನ ಪಟ್ಟಿದ್ದೇವೆ ಅವರ ಪರಿವಾರದವರನ್ನು ಆಮಂತ್ರಿಸಿ ಅವರಿಗೆ ಗೌರವ ಕೊಡಲಿಕ್ಕೆ. ಯಾಕಂದರೆ ನಾವಿವತ್ತು ನಿಲ್ಲಬೇಕಾದ್ರೆ, ಈ ವೇದಿಕೆ ಕಾರ್ಯಕ್ರಮ ಮಾಡಬೇಕಾದ್ರೆ ಅವರೆಲ್ಲ ಕಾರಣೀಭೂತರು. ಅಂದಿನಿಂದ ಮೂರು ಸಂಜೀವ್ ಶೆಟ್ಟಿಯವರು ವಿ ಎಚ್ ನಾಯಕರ ಮನೆಯಿಂದ ಆರಂಭವಾದ ಈ ಲೈಬ್ರರಿ ಇವತ್ತು ದೊಡ್ಡ ಲೈಬ್ರರಿ ಆಗಿದೆ. ಆಚಾರ್ಯ ಆಚಾರ್ಯರು ದಾನ ಕೊಡುವಂಥ ಒಂದು ಕೊಟ್ಟಂಥ ಸಂಘದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಬಂದಿದೆ. ಹೆಚ್ಚು ಮಾತಾಡುವುದಿಲ್ಲ, ಮುಂದೆ ವಿಚಾರಗೋಷ್ಠಿ ಇದೆ, ಸಮಾರೋಪ ಇದೆ. ಆದರೆ ಇನ್ನೊಂದು ಸಂತೋಷ ಸಂಗತಿ ಅಂತ ಹೇಳಿದರೆ, ಮೊನ್ನೆ ಮೊನ್ನೆ ಗಡಿನಾಡು ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸಿಕ್ಕಿದೆ. ನಮ್ಮ ಸಂಘದ ಕಟ್ಟಡ ಪ್ರೇಮಬಿಂದು, ಇದು ಭಾಗ್ಯ. ನಾನು ಎಂಬತ್ತೈದರಲ್ಲಿ ಜನರಲ್ ಸೆಕ್ರೆಟರಿ ಇರುವಾಗ ಮಧುವನದಿಂದ ನಾವು ಪ್ರೇಮಬಿಂದುಗೆ ಬಂದಿದ್ದೇವೆ. ಈಗ ಪ್ರೇಮಬಿಂದು ಕಟ್ಟಡ ರೀಡೆವಲಪ್ಮೆಂಟ್ ಹೋಗಿದೆ, I O D ಬಂದಿದೆ ಅಂತ ಹೇಳಿ ಸ್ವಲ್ಪ ಸಂತೋಷ ಆಗ್ತಾ ಇದೆ. ಒಂದು ಸಾವಿರ ಚದರ ಅಡಿ ಇರುವಂಥ ನಮ್ಮ ಸಂಘದ ಆಫೀಸು ಒಂದೂವರೆ ಸಾವಿರ ಆಗ್ಬೋದು. ನಿಮ್ಮೆಲ್ಲ ಪ್ರೀತಿ ಈ ಹಿಂದಿನಿಂದಲೂ ಸದಾ ಸಹಕಾರವನ್ನು ನೀಡುತ್ತಿರುವ ನೀವು ನಮಗೆ ಇನ್ನು ಮುಂದೆ ಕೂಡ ಬ ಸಹಾಯಧನ ಮಾಡುತ್ತೀರಿ ಎಂಬ ಭರವಸೆ ನಮಗಿದೆ. ನಮ್ಮ ಕೈ ಬಿಡುವುದಿಲ್ಲ ನೀವು. ನಮ್ಮ ಮುಂದಿನ ಸುಂದರವಾದ ಆರ್ಕಿಟೆಕ್ಚರ್ ಪ್ಲಾನ್ ಮಾಡಿ ಒಂದು ಒಳ್ಳೆಯ ಅಪೀಲ್ ಮಾಡಿಕೊಂಡು ನಿಮ್ಮ ಬಳಿಗೆ ಬರುತ್ತೇವೆ ನಾವು ಕಟ್ಟಡಕ್ಕೆ ಸಹಾಯ ಮಾಡಲಿಕ್ಕೆ ನಮ್ಮ ಆಫೀಸಿಗೋಸ್ಕರ.
ಭಾರತ್ ಬ್ಯಾಂಕಿನ ಕಾರ್ಯಾಧ್ಯಕ್ಷ ಸೂರ್ಯಕಾಂತ್ ಸುವರ್ಣ, ಸಂಘದ ಪಾರುಪತ್ಯಗಾರ ಜಿಟಿ ಆಚಾರ್ಯ, ಉಪಾಧ್ಯಕ್ಷ ವಿಶ್ವನಾಥ್ ಕೆ ಶೆಟ್ಟಿ, ಗೌರವ ಕೋಶಾಧಿಕಾರಿ ಎಂ ಆನಂದ್ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಂಗನಟ ಸುರೇಂದ್ರ ಕುಮಾರ್ ಮಾರ್ನಾಡ್ ಕಾರ್ಯಕ್ರಮ ನಿರೂಪಿಸಿದರೆ ಜತೆ ಕಾರ್ಯದರ್ಶಿ ಶಾಂತಾ ಶೆಟ್ಟಿ ವಂದಿಸಿದರು. ಸಹನಿ ಶೆಟ್ಟಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿರ್ವಹಿಸಿದರು. ಕಲಾವಿದೆ ನಳಿನಾ ಪ್ರಸಾದ್ ಕೃತಿ ಪರಿಚಯಿಸಿದರು. ಪ್ರಾರಂಭದಲ್ಲಿ ಸಂಘದ ಉಪವಿಭಾಗದ ಸದಸ್ಯರಿಂದ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಸ್ತುತಗೊಂಡಿತು.
ಬಾಗ್ಲಲ್ ಮಜಾರಿ ಮರ ಮಾತನಾಡೋ, ಹಿತ್ಲಲ್ ಕಿತ್ಲೆ ಮರ ಮಾತನಾಡೋ, ಬಾಗ್ಲಲ್ ಮಜಾರಿ ಮರ ಮಾತನಾಡೋ, ಹಿತ್ಲಲ್ ಕಿತ್ಲೆ ಮರ ಮಾತನಾಡೋ, ಕೋಟೆ ದಾಟಿದ್ರೆ ಬಾಗಲ್ ಮನೆ ಮಾತನಾಡೋ, ಮಾತನಾಡಣ್ಣಯ್ಯ ಮಾತನಾಡೋ, ಹೇ ಮತ್ತು ಹೇ ಗಿಣಿ ಮಾತನಾಡೋ, ಮಾತನಾಡಣ್ಣಯ್ಯ ಮಾತನಾಡೋ, ಹೇ ಮತ್ತು ಹೇ ಗಿಣಿ ಮಾತನಾಡೋ, ಸುತ್ತಮುತ್ತ ಸೂರ್ಯಪಾನ ಮಾತನಾಡೋ.
ಅವನಿಗೆ ಇವರಾಮ, ಇವನಿಗೆ ಅವರಾಮ, ಅವನಿಯೊಳಿ ಪರಿರೂಪವುಂಟೆ. ಅವನಿಗೆ ಇವರಾಮ, ಇವನಿಗೆ ಅವರಾಮ, ಅವನಿಯೊಳಿ ಪರಿರೂಪವುಂಟೆ. ಲವ ಮಾತ್ರದಿಯ ಸುರ ದುರುಳರೆಲ್ಲರೂ, ಲವ ಮಾತ್ರದಿಯ ಸುರ ದುರುಳರೆಲ್ಲರೂ ಅವರವರು ಹೊಡೆದಾಡಿ ಹತರಾಗಿ ಹೋದರು. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ.
मधुबन में जो कन्हैया किसी गोपी से मिले, कभी मुस्काए कभी छेड़े कभी बात करे, राधा कैसे न जले, राधा कैसे न जले, आग तन मन में लगे, राधा कैसे न जले, राधा कैसे न जले।
मधुबन में भले कान्हा किसी गोपी से मिले, मन में तो राधा के ही प्रेम के हैं फूल खिले। किस लिए राधा जले, किस लिए राधा जले, बिना सोचे समझे किस लिए राधा जले, किस लिए राधा जले।
ಬಳಿಕ ವಿಚಾರಗೋಷ್ಠಿ ಆರಂಭವಾಯಿತು. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.